ನಮಸ್ಕಾರ, welcome to V three Vasthu and Astrology. ಇವಾಗ ಶನಿ ಮಹಾತ್ಮ ಗೋಚಾರ ಫಲ ಒಂದೊಂದು ರಾಶಿಗೆ ಯಾವ ಥರ ಇದೆಯೇ ಅಂತ ವಿಷಯ ಮಾತಾಡ್ಕೊಂಬರುವಾಗ ಈಗ ನಾವು ಮಾತಾಡೋ ರಾಶಿ ಯಾವುದಂದರೆ ಈ ಕುಂಭರಾಶಿ. ಈ ಕುಂಭರಾಶಿಗೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕುಂಭರಾಶಿನಲ್ಲಿಂದ ಮೀನರಾಶಿಗೆ ಶನಿ ಮಹಾತ್ಮ ಸಂಚಾರ ಆಗಿದೆಯೇ. ಅದೇ ಏನಪ್ಪ ಅಂದರೆ ಜನ್ಮ ಶನಿ, ಕುಂಭರಾಶಿಯಲ್ಲಿರುವಾಗ ಜನ್ಮ ಶನಿ ಎಲ್ಲಿರ್ತೀವಿ. ಈ ಸಾಡೆ ಸಾತಿನಲ್ಲಿ ಎರಡನೇ ಪೇಸ್ ಜನ್ಮ ಶನಿ. ಈ ಮೂರನೇ ಪೇಸ್ ಬರ್ತಾ ಇರೋದು ಯಾವುದಂದ್ರೆ ಪಾದ ಶನಿ. ಐದು ವರ್ಷವಾಗಿ ಜನ್ಮ ಆಗಲಿ ವ್ರಯ ಆಗಲಿ ಎಲ್ಲ ವಿಷಯದಲ್ಲಿ ತೊಂದರೆ ಕೊಟ್ಟಿರೋದು ಈ ಸಾಡೆ ಸಾತಿ ಟೈಮ್ ಕುಂಭರಾಶಿನವರು ಫೇಸ್ ಮಾಡಿರೋದು ವಿಷಯ ಅದು ಹೇಳ್ಕೊಳ್ಳೋಕ್ಕಾಗಲ್ಲ. ತುಂಬ ಜನ ಕಣ್ಣೀರು ಬಿಟ್ಟು ಹತ್ತಿದ್ದಾರೆ. ತುಂಬ ಜನ ಲೈಫೇ ಬೇಡ ಅಂತ ಏನೋ ಮಾಡ್ಕೊಳ್ಳೋಣ ಅಂತ ನೆಗೆಟಿವ್ ಆಗಿ ಥಿಂಕ್ ಮಾಡಿಕೊಂಡು ಅಷ್ಟು ಪೊಸಿಷನ್ ಹೋಗಿರೋದು ಈ ಕುಂಭರಾಶಿನವರೇ. ಫ್ಯಾಮ್ಲಿ ಲೈಫೇ ಬೇಡಪ್ಪ, ಬಿಸ್ನೆಸ್ ಬೇಡಪ್ಪ, ಈ ಪ್ರಪಂಚನೇ ಬೇಡ, ನಾನು ಸನ್ಯಾಸಿ ಆಗ್ತೀನಿ ಅಂತ ತುಂಬ ಜನ ಹೊರಟಿರೋದು ಈ ಕುಂಭರಾಶಿನವರೇ. ಎಲ್ಲರೂ ಹಂಗಾಗಿದ್ರೆ ಇಲ್ಲ, ಸ್ವಲ್ಪ ಜನಕ್ಕೆ ದಶಾಭುಕ್ತಿ ಚೆನ್ನಾಗಿರೋ ರಾಶಿನವ್ರಿಗೆ ಜ ಅದು ಎಫೆಕ್ಟ್ ಸ್ವಲ್ಪ ಕಡಿಮೆ ಕೊಟ್ಟಿರ್ತವೆ. ಯಾಕಂದರೆ maximum eighty to ninety percent of ಕುಂಭರಾಶಿನವರು suffer ಆಗಿರೋದು ಹೇಳ್ಕೊಳ್ಳೋಕೆ ಆಗೋದಿಲ್ಲ ಅಂಥ ವಿಷಯ ಸಫರ್ ಆಗಿರೋದು ಈ ಕುಂಭರಾಶಿ. ತುಂಬ ಆಸ್ಟ್ರಾಲಜರ್ ಹೇಳ್ತಾರೆ, ಏ ಮಕರ ರಾಶಿ ಕುಂಭರಾಶಿ ಶನಿ ಮಹಾತ್ಮ ಏನು ಮಾಡೋದಿಲ್ಲ ಅಂತ. ಯಾವ ರಾಶಿ ಆದ್ರೂ ಶನಿ ಮಹಾತ್ಮ ಮಾಡೋ ವಿಷಯ ಮಾಡಲೇ ಮಾಡ್ತಾರೆ. ಅಣ್ಣ ಆದ್ರೂ ತಮ್ಮ ಆದ್ರೂ ಎಂಥ ಇದಾದ್ರೂ ಶನಿ ಮಹಾತ್ಮ ಅಂದ್ರೆ ಶಿವನೇ ಬಿಟ್ಟಿಲ್ಲ. ಸಾಡೆ ಸತಿ ಬರೋ ಟೈಮ್ನಲ್ಲಿ ಎಲ್ಲ ದೇವರಾದ್ರೂ ಬಿಡೋಲ್ಲ. ಸೊ ಅಂಥ ನ್ಯೂಟ್ರಲ್ ಆಗಿ ಫಲ, ಒಳ್ಳೆ ಫಲ ಮಾಡಿದರೆ ಒಳ್ಳೆ ಫಲ ಕೊಡೋದು, ಕೆಟ್ಟ ಫಲ ಕೊಡೋದು ಈ ಕರ್ಮಕಾರಕನ ಹೇಳ್ತೀವಿ ನೋಡಿ ಶಾಸ್ತ್ರದಲ್ಲಿ, ಈ ಶನಿ ಮಹಾತ್ಮನೇ. ಸೊ ಶನಿ ಮಹಾತ್ಮ ಮುಂದೆ ಯಾವ ವಿಷಯ ನಡೆಯಲ್ಲ. ನಾವು ಜಾಸ್ತಿ ತುಂಬ ಪ್ರೇ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಅದು ಮಾಡ್ತೀವಿ ಅಂದ್ರೆ ನಿಮ್ಗೆ ಮನಸ್ಸಿಗೆ ರಿಲೀಫ್ ಸಿಗ್ತವೆ. ಆದ್ರೂ ನಾವು ಮಾಡಿರೋದು ಒಬ್ಬೊಬ್ಬ ಮನುಷ್ಯ ಮಾಡಿರೋದು ಮೂವತ್ತು ವರ್ಷ ಯಾರು ಏನೇನು ಮಾಡಿದಾರೋ, ಒಳ್ಳೇದು ಮಾಡಿರೋದ ಕೆಟ್ಟವ್ರು ಮಾಡಿರೋ ಎಲ್ಲ ವಿಷಯಕ್ಕೂ ನಾವು ಹತ್ತನೇ ಟೆಂತ್ ಕ್ಲಾಸ್ವರೆಗೆ ಓದ್ತೀವಿ. ಆಮೇಲೆ ಒಂದು ಪಬ್ಲಿಕ್ ಎಕ್ಸಾಮ್ ಬರ್ತೀವಿ ಅಲ್ವಾ, ಅದು ಥರ ಈ ಸಾಡೆ ಸಾತಿ ಬಂದರೆ ಎಲ್ರಿಗೂ ಎಕ್ಸ್ ಲೈಫ್ ಎಕ್ಸಾಮ್ ಕೊಟ್ಬಿಡುತ್ತೆ, ಅಲ್ಲಾಡಿಸ್ಬಿಡುತ್ತೆ. ಅಂಥ ವಿಷಯದಲ್ಲಿ ಕುಂಭರಾಶಿನವರು ಒಬ್ಬೊಬ್ರು ಅವ್ರವ್ರ ಲೆವೆಲ್ ತಕ್ಕನವಾಗಿ ಪ್ರಾಬ್ಲಮ್ ಫೇಸ್ ಮಾಡಿರ್ತಾರೆ. ಯಾರೋ ಒಬ್ಬ ಎಂಪ್ಲಾಯಿ ಇರ್ತಾನೆ ಅಂದರೆ ಎಂಪ್ಲಾಯಿಗಳಿಗೆ ಅಷ್ಟು ಬೇಗ ಎಫೆಕ್ಟ್ ಕೊಡೋದಿಲ್ಲ ಶನಿ ಮಹಾತ್ಮ. ಎಂಪ್ಲಾಯಿಗೆ ಅಂದರೆ ಯಾಕಂದರೆ ಈ ಕೆಳಗಡೆ ಲೆವೆಲ್ನವ್ರಿಗೆ ಎಫೆಕ್ಟ್ ಕೊಡೋದಿಲ್ಲ. ಅವ್ನು ಕೆಲಸ ಮಾಡ್ತಾನೆ, ಅವನು ಮಾಡ್ತಾನೆ, ಆದರೆ ಅವ್ರಿಗೆ ಬೇರೆ ಥರ ಎಫೆಕ್ಟ್ ಕೊಟ್ಟಿರ್ತಾರೆ. ಒಂಥರ ಕೆಲಸದಲ್ಲಿ ಮಂದ ಬುದ್ಧಿ, ಒಂಥರ ಡಿಸಿಷನ್ ತೊಗೊಳಕ್ಕಾಗಲ್ಲ, ಕನ್ಫ್ಯೂಷನ್, ನೆಕ್ಸ್ಟ್ ಲೆವೆಲ್ಗೆ ಹೋಗೋಕ್ಕಾಗಲ್ಲ. ಇಂಥ ಪೊಸಿಷನ್ ಎಂಪ್ಲಾಯಿಗಳು ಕೊಡ್ತವೆ. ಆಮೇಲೆ ಬಾಸ್ಗಳ ಹತ್ರ ರೆಸ್ಪೆಕ್ಟ್ ಇರೋದಿಲ್ಲ, ಏನೋ ಒಂಥರ ಸೈಡ್ ಲೈನ್ ಮಾಡಿರ್ತಾರೆ. ಈ ಕುಂಭರಾಶಿನವ್ರಿಗೆ ಈ ಥರ ವಿಷಯ ಆಗಿರ್ತವೆ. ಬಟ್ ಜಾಬ್ ಸ್ಯಾಟಿಸ್ಫೈ ಇರೋದಿಲ್ಲ, ಮರ್ತು ಬಿಡ್ತಾರೆ ಎಲ್ಲ ವಿಷಯನೂ. ಇದು ಎಂಪ್ಲಾಯಿ ಲೆವೆಲ್ ಆಯಿತು. ನೆಕ್ಸ್ಟ್ ಎಂಪ್ಲಾಯರ್ ಲೆವೆಲಲ್ಲಿ ಬಿಸ್ನೆಸ್ ಮ್ಯಾನ್ ಇರ್ತಾರೆ ನೋಡಿ, ಅವ್ರಿಗೆ ಏನಾಗಿತ್ತು ಅಂದರೆ ಮೋಸ್ಟ್ ಆಫ್ the people ಏನು ಮಾಡಿರ್ತಾರೆ, ಅವ್ರ ಮನಸ್ಸಲ್ಲಿ ಒಂದು ವಿರಯಸನಿ ನಡೆದಿರ್ತವೆ, ಆಮೇಲೆ ಜನ್ಮಸನಿ ನಡೆದಿರುತ್ತೆ. ಸೊ ಇವ್ರಿಗೆ ಏನಾಗ್ತದೆ, ಎಲ್ಲ ಡೈರೆಕ್ಷನ್ ತ್ರೀ ಸಿಕ್ಸ್ಟಿ ಡೈರೆಕ್ಷನ್ಲಿ ಪ್ರಾಬ್ಲಮ್ ಶುರುವಾಗಿರ್ತವೆ. ಫ್ಯಾಮಿಲಿನಲ್ಲಿ ಹೆಂಡತಿ ಕಡೆಯಿಂದ ಫಸ್ಟ್ ಶುರುವಾಗಿರ್ತವೆ ಹಬ್ಬ ಅಷ್ಟೇ, ಅವ್ರ ಸಪೋರ್ಟ್ ಇರೋದಿಲ್ಲ, ಅವ್ರ ಕಿರಿಕಿರಿ ಶುರುವಾಗಿರ್ತವೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಿರ್ತವೆ. ಇವರೊಂದು ಹೇಳಿದ್ರೆ ಅವರೊಂದು ಮಾಡ್ತಾರೆ, ಇವರೇ ಅಂಥ ಸಿಚುವೇಶನ್ ಫೇಸ್ ಮಾಡಿರ್ತಾರೆ ಫ್ಯಾಮಿಲಿಯಲ್ಲಿ. ನೆಕ್ಸ್ಟ್ ಲೆವೆಲಲ್ಲಿ ತುಂಬ ಜನ ಮಿಡಲ್ ಏಜ್ನ ಇರ್ತಾರೆ ನೋಡಿ. ಮಿಡಲ್ ಏಜ್ನವ್ರಿಗೆ ಅಂದ್ರೆ ಮಕ್ಕಳು ಅಟ್ಲೀಸ್ಟ್ ಅಣ್ಣ ತಮ್ಮರು ಇರ್ತಾರೆ, ಅಕ್ಕ ತಂಗಿರು ಇರ್ತಾರೆ. ಸೊ ಇಂಥ ವಿಷಯದಲ್ಲಿ ಅಂದರೆ ಮಕ್ಕಳು ಇವ್ರ ಮಾತೆ ಕೇಳೋದಿಲ್ಲ, ಅಲ್ಲಿಂದ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ ಫ್ಯಾಮಿಲಿ ಲೈಫಲ್ಲಿ. ಸೊ ಇಲ್ಲಿ ಫ್ಯಾಮಿಲಿಯಲ್ಲಿ ಟರ್ಬುಲೆನ್ಸ್ ಕ್ರಿಯೇಟ್ ಆಗಿದೆ. ಅದೇ ಥರ ಏನಾಗ್ತದೆ, ಬಿಸ್ನೆಸ್ ಅಫೆ ಲೆವೆಲಲ್ಲಿ ಅಫೆಕ್ಟ್ ಆಗ್ತವೆ. ಅಯ್ಯೋ ಏನಕ್ಕಪ್ಪ ಇಂಥ ಬಿಸ್ನೆಸ್ ಆಗಬೇಕಂದ್ರೆ ಮೈಂಡ್ ಫ್ರೀ ಇಲ್ಲ ಆಗಿ ರಾಂಗ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ, ಮಿಸ್ ಮ್ಯಾನೇಜ್ಮೆಂಟ್ ಹೇಳ್ತೀವಿ ನೋಡಿ. ಅದು ಮಾಡಿಬಿಟ್ಟು ಆ ಬಿಸ್ನೆಸ್ ವಿಷಯ ತುಂಬ ಜನ ಕಂಪನಿ ಕ್ಲೋಸ್ ಮಾಡಿರ್ತಾರೆ. ತುಂಬ ಜನ ಯಾವ್ಯಾವ ನಂಗೆ ಟೈಮ್ ಸರಿ ಇಲ್ಲಪ್ಪ, ನೋವು ನೋಡ್ಕೊಳ್ಳಿ ಅಂತ ಬೇರೊಬ್ಬರ ಹ್ಯಾಂಡ್ ಓವರ್ ಮಾಡಿರ್ತಾರೆ. ಪಾರ್ಟ್ನರೋ ಅಥವಾ ಕಂಪನಿ ಸಿ ಇ ಒನೋ ಬೇರೊಬ್ಬರಿಗೆ ನಂಬಿ ಅವ್ರ ಹತ್ರ ಹ್ಯಾಂಡ್ ಓವರ್ ಮಾಡಿರ್ತಾರೆ. ಅವ್ರು ಮಾಡಿರೋದು ಅಷ್ಟೇ ಇದೆಯಾ. ಈಗ ಏನಾಯ್ತಂದ್ರೆ ಆ ಸಿಚುವೇಶನ್ ಆ ಕೆಲಸ ಇವರೇ ಮಾಡಬೇಕಾಗುತ್ತೆ. ಯಾಕಂದ್ರೆ ಇನ್ನೂ ವರ್ಸ್ಟಾಗಿರ್ತವೆ ಕಂಪನಿ, ಎಲ್ಲ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ತವೆ. ಸೊ ಇವರು ಬೇರೊಬ್ಬರಿಗೆ ಹ್ಯಾಂಡ್ ಮಾಡಿರೋ ಪೊಸಿಷನ್ ಇವರು ತಿರುಗಿ ವಾಪಸ್ ತಗೊಂಡು ಇವರೇ ಮಾಡೋ ಪೊಸಿಷನ್ ಈ ಶನಿ ಮಹಾತ್ಮ ಸಂಚಾರ ಮಾಡೋ ಸಿಚುವೇಶನ್ ಬರ್ತವೆ. ಬಿಸ್ನೆಸ್ ತುಂಬ ಲಾಸ್ ಆಗಿರ್ತವೆ. ಎಲ್ಲಿ ಎಲ್ಲಿ ಏನು ಮಾಡಿ ಎಲ್ಲ ಕಡೆ ಕರ್ಕೊಂಡು ಹೋಗಿರ್ತಾರೆ. ಬಿಸ್ನೆಸ್ ಕಾನ್ಫಿಡೆಂಟ್ ಬರ್ತಿರ್ತಾರೆ, ಮೂವತ್ತು ವರ್ಷ ಟಾಪ್ ಲೆವೆಲ್ ಇರ್ತಾರೆ. ಇವಾಗ ನೋಡಿದ್ರೆ ಅಯ್ಯೋ ಏನಪ್ಪ ನಾನು ಕಾನ್ಫಿಡೆಂಟ್ ಬಿಟ್ಟಿರ್ತೀನಿ, ಆ ಬಿಸ್ನೆಸ್ ಮರ್ತಿರೋ ಥರ ಏನೋ ಹೊಸ ಹುಡುಗನ ಥರ ಅನ್ಕೊಂಡಿರ್ತಾರೆ. ಕಾನ್ಫಿಡೆಂಟ್ ಬಿಟ್ಟಿರೋರ್ಗೆ ಸ್ವಲ್ಪ ಹೊಸ ಕಾನ್ಫಿಡೆಂಟ್ ಇವಾಗ ಬರುತ್ತವೆ. ಆದರೆ ಈ ಶನಿ ಮಹಾತ್ಮ ಎರಡನೇ ಪೊಸಿಷನಲ್ಲಿ ರಾಶಿಲಿ ಹೋಗುವಾಗ ಈ ದುಡ್ಡು ಹಣಕಾಸು ವಿಷಯದಲ್ಲಿ ಸ್ವಲ್ಪ ಸಪೋರ್ಟ್ ಮಾಡಿಬಿಡ್ತಾರೆ. ಬಟ್ ಈಗ ರಾಹು ಮಹಾತ್ಮ ಈ ರಾಶಿಗೆ ಬರ್ತಾರೆ. ಏನಾಗ್ತಂದ್ರೆ ಕನ್ಫ್ಯೂಸ್ ಸ್ಟೇಟ್ ಬರ್ತದೆ, ಒಂದು ಕ್ಲಾರಿಟಿ ಕೊಡ್ತಾನೆ. ಆದರೆ ಹೆಲ್ತ್ ವಿಷಯದಲ್ಲಿ ಸ್ವಲ್ಪ ಭಯ ಬರುತ್ತೆ, ಸ್ವಲ್ಪ ಕೇರ್ ತಗೋಬೇಕು ಅವರು. ಫಸ್ಟೇ ಶನಿ ಮಹಾತ್ಮ ಎರಡೂವರೆ ವರ್ಷದಲ್ಲಿ ಕೈ ಕಾಲು ಮಂಡಿ ನೋವು ಎಲ್ಲ ನೋವು, ಬ್ಯಾಕ್ ಪೇನ್ ಎಲ್ಲ ಪೇನು ಕೊಟ್ಟಿರ್ತಾರೆ. ಹಾಸ್ಪಿಟಲ್ ಪಕ್ಕದ ಹೋಗೋ ಥರ ಸಿಚುವೇಶನ್ ಬಂದಿರುತ್ತೆ. ಇವಾಗ ರಾಹು ಬರೋದೇನಿರ್ತಾರೆ, ಹಾಸ್ಪಿಟ್ಲ್ ಮೆಡಿಕಲ್ ಲೆವೆಲ್ ಚೆಕಿಂಗ್ ಮಾಡೋ ಸಿಚುವೇಶನ್ ಬಂದ್ಬಿಡುತ್ತೆ. ಸೊ ಲ್ಯಾಬ್ ರಿಪೋರ್ಟ್ ಅದೆಲ್ಲ ತೊಗೊಂಡು ವಾಸಿ ಆಗುತ್ತವೆ. ಅದು ಕೇರ್ ತೊಗೊಂಡ್ರೆ ವಾಸಿ ಇರ್ತವೆ, ಅದು ಹಂಗೆ ಬಿಡಬಾರ್ದು. ಒಂದು ಭಯ ಇರುತ್ತೆ ಹೆಲ್ತ್ ವಿಷಯದಲ್ಲಿ. ಆ ಭಯ ಇನ್ನು ಸ್ವಲ್ಪ ಜಾಸ್ತಿ ಹೋಗ್ಬಿಟ್ಟು ಒಂಥರ ಸರ್ಜರಿ ಲೆವೆಲ್ ಇಲ್ಲ ಬೇರೆ ಏನಾದ್ರು ಈ ರೇಸ್ ಎಲ್ಲ ಕೊಡ್ತಾರೆ ನೋಡಿ, ಅಲ್ಟ್ರಾವೈಲೆಟ್ ರೇಸ್ ಏನೋ ಕೊಡ್ತಾರೆ, ಅಂಥ ಲೆವೆಲ್ ಟ್ರೀಟ್ಮೆಂಟ್ ತುಂಬ ಚೆನ್ನಾಗಿ ಮಾಡ್ಕೋಬೋದು. ಬಟ್ ಮನಸ್ಸಲ್ಲಿ ಒಂಥರ ಧೈರ್ಯ ಬರುತ್ತವೆ ಇದೆಲ್ಲ. ಸೊ ಇದೇನು ಮಾಡ್ತೀವಿ, ಪಾದಶನಿ ಹೇಳ್ತೀವಿ. ಈ ಕುಂಭರಾಶಿಗೆ ಎಷ್ಟು ಪರ್ಸೆಂಟೇಜ್ ಮಾರ್ಕ್ ಕೊಡ್ಬಂದ್ರೆ ಒಂದು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಒಳ್ಳೆ ಫಲ ಅಂತ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಯಾಕಂದ್ರೆ ಪಾದಶನಿ ಅಲ್ವಾ, ಇಷ್ಟು ದಿವಸ ಮಾಡೋ ಸಫರ್ ಆಗಿರೋ ವಿಷಯಕ್ಕೆಲ್ಲ ಈಗ ಸ್ವಲ್ಪ ಅರವತ್ತು ಅರವತ್ತೈದು ಪರ್ಸೆಂಟ್ ನಿಮ್ಗೆ ಒಂದು ಪಾಸಿಟಿವ್ ನಡೀತದೆ. ಯಾಕಂದ್ರೆ ಗುರು ಪೊಸಿಷನ್ ಸ್ವಲ್ಪ ಒಳ್ಳೆ ರಾಶಿನಲ್ಲಿ ಸಂಚಾರ ಮಾಡ್ತಾ ಇರುವಾಗ ಮೇ ತಿಂಗಳಾದ ಮೇಲೆ ಇದನ್ನು ಪಾಸಿಟಿವ್ ಆಗಿ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಆಮೇಲೆ ಈ ಫ್ಯಾಮಿಲಿ ವಿಷಯದಲ್ಲಿ ಸ್ವಲ್ಪ ತೊಂದರೆ ಇರೋದಿಲ್ಲ, ಒಂದು ಎಂಡ್ ಆಗ್ತದೆ, ಬಟ್ ಆದರೆ ಬ್ಲೋ ಅಪ್ ಆಗ್ತದೆ. ಈ ಫ್ಯಾಮಿಲಿ ಮ್ಯಾಟ್ರ್ಗಳು ಬ್ಲೋ ಅಪ್ ಮಾಡಿ ಎಂಡಿಂಗ್ ಬರುತ್ತೆ. ಹಸ್ಬೆಂಡ್ ವೈಫ್ ಬ್ರೇಕಪ್ ಆಗಿರೋರು ಏನೋ ಒಂದು ಸೊಲ್ಯೂಷನ್ ಸಿಗ್ತವೆ, ಒಬ್ರೊಬ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಸಿಚುವೇಶನ್ ಬರುತ್ತೆ. ಮಕ್ಕಳು ಅವ್ರ ಫ್ಯಾಮಿಲಿ ಡಿವೈಡ್ ಆಗೋದು ಅಂತ ಸಿಚುವೇಶನ್ ಬರ್ಬೋದು. ಆಮೇಲೆ ಬಿಸ್ನೆಸ್ ವಿಷಯದಲ್ಲಿ ಅವ್ರು ನಂಬಿ ಮಕ್ಕಳು ನಂಬಿ ಕೊಟ್ಟಿರೋ ಬಿಸ್ನೆಸ್ನು ಇವರೇ ಹ್ಯಾಂಡಲ್ ಮಾಡೋ ಥರ ಸಿಚುವೇಶನ್ ಬರೋ ಥರ ಚಾನ್ಸಸ್ ಇರ್ತವೆ. ಆಮೇಲೆ ಈ ಫಾರಿನ್ ಫಂಡ್ ಇರ್ತದೆ ನೋಡಿ ಸರ್, ಇಷ್ಟು ದಿವಸ ಎಲ್ಲೋ ಫಾರಿನ್ ಫಂಡ್ ಯಾರೋ ಇನ್ವೆಸ್ಟ್ ಇರ್ತಾರೆ, ಆ ಇನ್ವೆಸ್ಟ್ಗಳು ನಂಬಿ ಇವಾಗ ಸ್ವಲ್ಪ ಇನ್ವೆಸ್ಟ್ ಮಾಡೋ ಪೊಸಿಷನ್ ಚೆನ್ನಾಗಿ ಬರುತ್ತವೆ. ಸೊ ಇದೇ ನಾನು ಸಿಕ್ಸ್ಟಿ ಫೈವ್ ಪರ್ಸೆಂಟ್ಲೇ ಕೊಡೋದು ಮಾರ್ಕ್. ಆರೋಗ್ಯ ವಿಷಯದಲ್ಲಿ ಹೇಳಿದ್ರಿ ಸ್ವಲ್ಪ ಕೇರ್ಫುಲ್ ತಗೋಬೇಕು. ಆಮೇಲೆ ಅಕ್ಕಪಕ್ಕ ಮನೇಲಿ ಇರ್ತಾರೆ ನೋಡಿ ಸರ್, ಅವ್ರು ಸ್ವಲ್ಪ ಸಪೋರ್ಟ್ ಇರೋದಿಲ್ಲ. ನಿಮ್ಮ ಫ್ರೆಂಡ್ಸ್ ಆಗಲಿ ನೈಬರ್ಸ್ ಆಗಲಿ ಸ್ವಲ್ಪ ಸಪೋರ್ಟ್ ಸಿಕ್ಕೋದಿಲ್ಲ. ಆಮೇಲೆ ಕುಟುಂಬ ವಿಷಯದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರೋದು ಸ್ವಲ್ಪ ಕಂಟ್ರೋಲ್ ಆಗ್ತವೆ. ಪ್ರಾಪರ್ಟಿ ವಿಷಯದಲ್ಲಿ ಅಣ್ಣ ತಮ್ಮರಾಗಲಿ ಫ್ಯಾಮಿಲಿ ಹೊಡ್ಕೊಳ್ತಾರೆ ನೋಡಿ, ಈ ಪ್ರಾಬ್ಲಮ್ ಜಾಸ್ತಿ ಆಗ್ತವೆ. ಎಸ್ಪೆಷಲಿ ಗಂಡು ಮಕ್ಕಳಿದ್ರೆ ಆ ಪ್ರಾಬ್ಲಮ್ ಜಾಸ್ತಿ ಆಗ್ತವೆ. ಎಲ್ಲ ಮಕ್ಕಳು ಚಿಕ್ಕ ಮಕ್ಕಳು ಓದೋ ಹುಡುಗರು ಇದ್ರೂ ಅವ್ರ ಸ್ವಲ್ಪ ಕಂಟ್ರೋಲ್ ಇಟ್ಕೋಬೇಕು, ಅವ್ರು ಸ್ವಲ್ಪ ದಾರಿ ತಪ್ಪೋದು ಚಾನ್ಸಸ್ ಜಾಸ್ತಿ ಇದೆಯೇ, ಆ ಸ್ವಲ್ಪ ಹುಷಾರ ನೋಟ್ ಮಾಡೋ ಪಾಯಿಂಟ್. ಆಮೇಲೆ ಇನ್ನೊಂದು ಪಾಯಿಂಟ್ ಹೇಳಿದ್ದೀನಿ, ಬೇರೊಬ್ರು ನಂಬಿ ಕೊಟ್ಟಿರೋದು ರೆಸ್ಪಾನ್ಸಿಬಿಲಿಟಿ ನೀವೇ ಹ್ಯಾಂಡಲ್ ಮಾಡೋ ಸಿಚುವೇಶನ್ ಬರುತ್ತೆ, ಆ ತಿರುಗಿ ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ವಾಪಸ್ ಬರ್ತವೆ. ಇದು ಕಂಪ್ನಿ ಸಿ ಇ ಹೋದ್ರೂ ಅವ್ರ ಲೆವೆಲ್ ಕಂಟ್ರೋಲ್ ಬರುತ್ತೆ, ಇಲ್ಲ ಕಂಪ್ನಿ ಓನರ್ ಇದ್ರೂ ಅವರೇ ಹ್ಯಾಂಡಲ್ ಮಾಡೋ ಸಿಚುವೇಶನ್ ಬರುತ್ತೆ, ಅವ್ರ ಡೈರೆಕ್ಟ್ ಇಂಟರ್ವೆನ್ಷನ್ ಬೇಕಾಗುತ್ತವೆ, ಅವರು ಮಾಡೋ ಸಿಚುವೇಶನ್ ಜಾಸ್ತಿ ಬರುತ್ತೆ. ಇದು ಮೂರನೇ ಏನಾಗ್ತಂದ್ರೆ, ಮೂರನೇ ದೃಷ್ಟಿ ಈಗ ನಾಲ್ಕನೇ ಮನೆಗೆ ಶನಿ ಮಹಾತ್ಮ ದೃಷ್ಟಿ ಇರ್ತವೆ. ಅಲ್ಲಿ ಇವಾಗ ಗುರುಗ್ರಹ ಇದೆಯೇ, ಗುರು ಮೇ ತಿಂಗಳಾದ ಮೇಲೆ ಐದನೇ ರಾಶಿಗೆ ಹೋಗ್ಬಿಡ್ತಾರೆ. ಸೊ ಇದ್ರಲ್ಲಿ ಏನಪ್ಪ ಫಲ ಆಯ್ತಂದ್ರೆ, ಈ brothers sisters problem, brothers brothers problem ಇರ್ತದೆ ನೋಡಿದ್ರೆ, ಆ ವಿಷಯದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೋ ಪ್ರಾಬ್ಲಮ್ ಮಾಡ್ಕೊಂಡಿರ್ತೀರ, ಫ್ಯಾಮಿಲಿ ಮ್ಯಾಟ್ರ್ ಆಗಲಿ ಅಥವಾ ಪ್ರಾಪರ್ಟಿ ಮ್ಯಾಟ್ರ್ ಆಗಲಿ ಬೇರೆ ಏನೋ ಮ್ಯಾಟ್ರ್ ಆಗಲಿ, ಅದೆಲ್ಲ ಸ್ವಲ್ಪ ಒಬ್ಬರೊಬ್ರು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಕೂಡಿ ಬರ್ತಾರೆ. ಅದು ಒಂದು ಪಾಸಿಟಿವ್ ಪಾಯಿಂಟ್ ತಗೋಬೋದು. ತುಂಬ ಜನ ಹಿಂದ್ಗಡೆ ಕಣ್ಣಿಗೆ ಗೊತ್ತಿಲ್ಲೋರು ಎನಿಮೀಸ್ ಜಾಸ್ತಿ ಇರ್ತಾರೆ. ಬಿಸ್ನೆಸ್ ಎನಿಮಿ ಆಗಲಿ, ಪ್ರಾಜೆಕ್ಟ್ ವಿಷಯ ಆಗಲಿ, ಬೇರೆ ದಾರಿಯಲ್ಲಿ ಎನಿಮಿ ಇರ್ತಾರಲ್ವ, ಅಂಥ ಎನಿಮಿಗೆಲ್ಲ ಸ್ವಲ್ಪ ನೀವು ವಿನ್ ಮಾಡೋ ಸಿಚುವೇಶನ್ ತುಂಬ ಚೆನ್ನಾಗಿರ್ತವೆ, ನಿಮ್ಮ ಮುಂದೆ ನಿಲ್ಲಲ್ಲ. ಇಷ್ಟು ದಿವಸ ನೀವು ಹೇಳಿದ ಮಾತು ಕೇಳಲ್ಲ ಮನುಷ್ಯರೆಲ್ಲ ತಿರುಗಿ ವಾಪಸ್ ಬರ್ತಾರೆ. ಒಂದು ರೆಸ್ಪೆಕ್ಟ್ ಕೊಟ್ಟು ಗೌರವ ಕೊಟ್ಟು ಮೇಲೆ ಹೋಗ್ತೀರಿ.
ಆರೋಗ್ಯ ವಿಷಯದಲ್ಲಿ ಇಂಥ ಟ್ರೀಟ್ಮೆಂಟ್ ತೊಗೊಂಡ್ರೆ ಟ್ರೀಟ್ಮೆಂಟ್ ವಿಷಯ ಪರ್ಫೆಕ್ಟಾಗಿ ವರ್ಕೌಟ್ ಆಗ್ತವೆ. ಒಂದು ವಿಷಯ ಅಂದರೆ ಈ ಕುಂಭರಾಶಿನ ಯಾವತ್ತೂ ಆಡಂಬರ ಲಕ್ಸುರಿನೆಸ್ ಹೋಗ್ತೀರಿ ನೋಡಿ, ಅದೇ ಕಂಟ್ರೋಲ್ ಮಾಡಬೇಕು. ಯಾರು ಕುಂಭರಾಶಿನವರು ಇವಾಗ ಆರೋಗ್ಯ ಆಡಂಬರ ವಿಷಯದಲ್ಲಿ ಲಕ್ಸುರಿ ಲೈಫ್, ಕುಡಿಯೋದು, ಆಮೇಲೆ ಏನು ನಾನ್ ವೆಜ್ ತಿನ್ನೋದು, ಬೇರೆಲ್ಲ ವಿಷಯದಲ್ಲಿ ಇರ್ತಾರೆ ನೋಡಿದ್ರೆ ಅದು ಮಾಡ್ಕೊಂಡಿದ್ರೆ ಇದು ನೆಗೆಟಿವ್ ಎಫೆಕ್ಟ್ ಹೊಡಿತದೆ. ಅಲ್ಲಿ ಸ್ವಲ್ಪ ಕಂಟ್ರೋಲ್ ಆಗಬೇಕು. ಲಕ್ಸುರಿ ಸಿಂಪ್ಲಿಸಿಟಿ ಶನಿ ಮಹಾತ್ಮ ಲೈಕ್ ಆಗೋ ವಿಷಯ, ಅದು ಫಾಲೋ ಮಾಡಬೇಕು. ಯಾವ ವಿಷಯ ಆದ್ರೂ ಯೋಚನೆ ಮಾಡೋದಿಲ್ಲ, ಏನೋ ಮಾತು ಕೊಟ್ಬಿಡೋದು, ಏನೋ ಮಾಡಿಬಿಡೋದು. ಆ ವಿಷಯ ಫುಲ್ಲಾಗಿ ಯೋಚನೆ ಮಾಡಿ ಮಾಡಬೇಕು, ಇಲ್ಲಾಂದರೆ ಚಿಕ್ಕಾಕ್ಬಿಡ್ತೀವಿ. ಈಗ ಎರಡನೇ ಮನೆಯಲ್ಲಿ ಶನಿ ಮಹಾತ್ಮ ಇರೋದು ಫಾಲ್ಸ್ ಕಮಿಟ್ಮೆಂಟ್, ಕಮಿಟ್ಮೆಂಟ್ ಕೊಟ್ಟರೆ ಹಾನರ್ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕಾಗಿ ಆ ಕೇರ್ಫುಲ್ಲಾಗಿ ಇರಬೇಕು ನಾನು ಹೇಳ್ತಾ ಇದ್ದೀನಿ. ಆಮೇಲೆ ರಾಹು ರಾಶಿಲಿರುವಾಗ ಒಂದು ಕನ್ಫ್ಯೂಸ್ ಸ್ಟೇಟ್ಮೆಂಟ್, ಏನೋ ಒಂದು ಮಾಯಬಿಂಬ ಕ್ರಿಯೇಟ್ ಮಾಡಿಬಿಟ್ಟು ಅಲ್ಲಿ ಅದು ಇದು ಇದು ಅಂತ ಯಾರೋ ಒಬ್ಬರು ನಂಬ್ಕೊಂಡು ಹೋಗಿ ಅಲ್ಲದಲ್ಲಿ ಬೀಳುತ್ತಾ ಚಾನ್ಸಸ್ ಇದೆಯೇ. ಇದು ಸ್ವಲ್ಪ ಹುಷಾರ ಹ್ಯಾಂಡಲ್ ಮಾಡೋ ವಿಷಯ. ಈ ರಾಹು ಗ್ರಹ ದೊಡ್ಡ ಬಿಂಬ ತೋರಿಸ್ತವೆ, ಆಮೇಲೆ ಎಲ್ಲಿ ಎಲ್ಲಿ ಅಂತ ಹೋಗ್ತೀವಿ, ಅದೇನೋ ಮಾಡ್ತಾರೆ. ಸ್ವಲ್ಪ ಕೇರ್ಫುಲ್, ನಿಧಾನ ಥಿಂಕ್ ಮಾಡಿ ಒಂದು ನಾಲ್ಕು ಯೋಚನೆ ಮಾಡೋ ವಿಷಯ. ಯಾವ ವರ್ಕ್ ಪ್ಲ್ಯಾನ್ ಮಾಡಿರ್ತಾರೆ ತುಂಬ ದಿವಸ ಅದು ನಡೆದಿಲ್ಲ, ಹಂಗೆ ನಿಂತ್ಕೊಂಡಿರ್ತವೆ. ಆ ವಿಷಯ ಏನಾಯ್ತಾರೆ ಇವಾಗ ಸಕ್ಸಸ್ ಆಗೋ ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ನಿಮ್ಮ ಸೊಸೈಟಿಯಲ್ಲಿ ಮರ್ಯಾದೆ, ಒಂಥರ ರೆಸ್ಪೆಕ್ಟ್ ಅದೆಲ್ಲ ಇಷ್ಟು ದಿವಸ ಇರಲಿಲ್ಲ, ಈಗ ನಿಮಗೆ ವಾಪಸ್ ಬರುತ್ತವೆ. ಒಳ್ಳೆ ರೆಸ್ಪೆಕ್ಟ್, ಒಳ್ಳೆ ಮರ್ಯಾದೆ ಕೊಟ್ಬಿಟ್ಟು ಒಂದು ಪಾಸಿಟಿವ್ ಮೋಡ್ಲಿ ಮುಂದುವರ್ಕೋ ಚಾನ್ಸಸ್ ತುಂಬ ಚೆನ್ನಾಗಿರ್ತವೆ. ನೀವೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರೋ ಇಷ್ಟು ದಿವಸ ಅದು ಮಾಡಬೇಕು ಇದು ಮಾಡಬೇಕು, ಸ್ವಲ್ಪ ಡಿಸೈರ್ಸ್ ಒಂದು ಆಸೆ ಇಟ್ಕೊಂಡಿರೋ ವಿಷಯ ನಡೆದಿರಲಿಲ್ಲ. ಆ ವಿಷಯ one by one step by step ನಡೀತಾ, ಇಮಿಡಿಯೇಟ್ ಎಕ್ಸ್ಪೆಕ್ಟ್ ಮಾಡ್ಕೋಬಾರ್ದು, ಚಾನ್ಸಸ್ ಚೆನ್ನಾಗಿರ್ತವೆ. ಎಂಪ್ಲಾಯಿಗಳಿಗೆ ಉದ್ಯೋಗ ಯಾರು ಮಾಡ್ತಾರೋ ಅವ್ರಿಗೆ ಸ್ವಲ್ಪ ಅಪ್ಗ್ರೇಡೇಷನ್ ಆಗ್ತಾರೆ, ಪ್ರಮೋಷನ್ ಸಿಗ್ತವೆ, I Q ಕಂಡು ಬರುತ್ತವೆ. ಬಿಸ್ನೆಸ್ ಮ್ಯಾನ್ಗಳು ಮಾತ್ರ ಒಂದು ವಿಷಯಕ್ಕೆ ನಾಲ್ಕು ಸಾರಿ ಯೋಚನೆ ಮಾಡಿಬಿಟ್ಟು ಯಾವ ವಿಷಯ ಡಿಸಿಷನ್ ತಗೊಳ್ಳೋದು ಉತ್ತಮ. ಯಾಕಂದರೆ ಬಿಸ್ನೆಸ್ ರಿಲೇಟೆಡ್ ಮಾತ್ರ ಅಲ್ವಾ. ಸ್ಟೂಡೆಂಟ್ಗಳು ಏನಾಯ್ತು ಅಂದರೆ ಒಳ್ಳೆ ಲೈಫಲ್ಲಿ ಒಂದು ಕಾನ್ಫಿಡೆಂಟ್ ಬರುತ್ತೆ, ಮೈಂಡ್ ಕ್ಲಿಯರ್ ಇರ್ತವೆ, ಓದೋ ವಿಷಯದಲ್ಲಿ ಸಕ್ಸಸ್ ಆಗ್ತಾರೆ. ಸೊ ಒಳ್ಳೆ ಮೈಂಡ್ ವರ್ಕೌಟ್ ಇರ್ತದೆ. ಓವರಾಲ್ ಈ ಪಾದಶನಿ ಇದ್ರೂ ಏನು ಮಾಡಬೇಕಂದ್ರೆ ನಾವು ಈ ಅಲರ್ಟಾಗಿ ತೊಗೊಂಡು ಈ ವಿಷಯನ ನಾವು ಪಾಸಿಟಿವ್ ಚೇಂಜ್ ಮಾಡ್ಕೋಬೋದು. ಅದಕ್ಕೆ ಇನ್ನೂ ಫರ್ದರ್ ಬೇಕಾದರೆ, ಫರ್ದರ್ ಇನ್ಫಾರ್ಮೇಷನ್, ಫರ್ದರ್ ಡೈರೆಕ್ಷನ್ ಬೇಕಾದರೆ ನಿಮ್ಮ ನಿಯರ್ ಬೈ ಯಾರು ಆಸ್ಟ್ರಾಲಜರ್ ಇದ್ದಾರೋ ಅವ್ರ ಹತ್ರ ಅಡ್ವೈಸ್ ತೊಗೊಳ್ಳಿ. ತೊಗೊಂಬಿಟ್ಟು ಪ್ಲ್ಯಾನ್ ಮಾಡಿಕೊಂಡ್ರೆ ಈ ವಿಷಯದಲ್ಲಿದ್ದ ಬ್ಯಾಡ್ ಟೈಮ್ಲಿಂದ ಸ್ವಲ್ಪ ಎಸ್ಕೇಪ್ ಆಗೋದು ಈಸಿ ಆಗ್ತವೆ. ಇದೊಂದು ಅಡ್ವೈಸ್. ಪರಿಹಾರವಾಗಿ ಏನು ಮಾಡಬೇಕಂದ್ರೆ ಎಲ್ಲ ಗೊತ್ತಿರೋ ವಿಷಯನೇ, ಶನಿವಾರ ಶನಿವಾರ ಶನಿ ಮಹಾತ್ಮ ಪ್ರೇ ಮಾಡೋದು ಉತ್ತಮ. ಶನಿ ಮಹಾತ್ಮ ಶ್ಲೋಕ, ಶನಿ ಮಹಾತ್ಮ ಮಂತ್ರ ಅಂತ ವಿಷಯ ಪ್ರೇ ಮಾಡ್ಕೋಬೋದು. ಆಂಜನೇಯನ ಗುಡಿ, ಆಮೇಲೆ ಗಣೇಶ ಅಂತ ದೇವರೇ ನಾವು ಪ್ರೇ ಮಾಡ್ಕೊಂಬೋದ್ರಿಂದ ಈ ವಿಷಯಕ್ಕೆ ಸ್ವಲ್ಪ ಸಪೋರ್ಟಿವ್ ಆಗಿ ನಾವು ಪಾಸಿಟಿವ್ ಮಾಡ್ಕೋಬೋದು. ಸೊ ಓವರಾಲ್ ಕುಂಭರಾಶಿಗೆ ಸ್ವಲ್ಪ ಧೈರ್ಯವಾಗಿ ಮುಂದುವರಿಸ್ಬೋದು. ಈ ಅಲರ್ಟಾಗಿ ತೊಗೊಂಡು ಇಂಥ ವಿಷಯಗಳು ನೀವು ಮುಂದುವರ್ಸ್ಕೋಬೋದು ಅಂತ ಹೇಳಿ ಒಳ್ಳೆಯದಾಗಲಿ. All the best.